ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮೂರು ಅಕ್ಷರಗಳ ವಶೀಕರಣ ಮಂತ್ರ ಎಂಥವರನ್ನು ಕೂಡ ಪಾದಕ್ಕೆ ತಂದು ಹಾಕುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವಶೀಕರಣ ಬಹಳ ಹಿಂದಿನ ಕಾಲದಿಂದಲೂ ಆಚರಣೆಯಲ್ಲಿರುವಂತಹ ಒಂದು ತಂತ್ರ. ತಮಗೆ ಇಷ್ಟವಾದವರನ್ನ ಹತ್ರ ಸೆಳ್ಕೊಳ್ಳೋದಕ್ಕೆ ಮಾಡುವಂತಹ ತಂತ್ರವೇ ವಶೀಕರಣ. ವಶೀಕರಣ ಮಂತ್ರವು ನಿಮಗೆ ಇಷ್ಟವಾದವರನ್ನ ಹತ್ರ ಸೆಳ್ಕೊಳ್ಳೋದ್ರ ಜೊತೆಗೆ ಅವರನ್ನ ಸಂಪೂರ್ಣ ಹಿಡಿತದಲ್ಲಿಟ್ಕೊಂಡು ಮಾತಿಗೆ ತಕ್ಕ ಹಾಗೆ ಅವರನ್ನ ನಡ್ಸ್ಕೊಳ್ಬಹುದು ಅನ್ನತ್ತೆ ವಶೀಕರಣ ವಿದ್ಯೆ. ಭಾರತೀಯ ಮಂತ್ರಶಾಸ್ತ್ರದಲ್ಲಿ ಕೆಲವು ಮಂತ್ರಗಳಿವೆ. ಅವುಗಳನ್ನ ನೀವು ನಿಮ್ಮ ಜೀವನದಲ್ಲಿ ಪ್ರಯೋಗ ಮಾಡೋದ್ರಿಂದ ಅನ್ಕೊಂಡಿದ್ದನ್ನ ಪಡಿಬಹುದು. ಆದ್ರೆ ಮಂತ್ರಗಳನ್ನ ಸರಿಯಾಗಿ ಉಚ್ಚಾರ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಎಲ್ಲಾ ನಿಂತು ಹೋದ ಕೆಲಸಗಳು ಸಂಪೂರ್ಣ ಆಗೋದಕ್ಕೆ ಶುರು ಮಾಡುತ್ತವೆ. ನೀವು ಈ ಮಂತ್ರಗಳನ್ನ ಪೂಜಿಸಿ ಜಪಿಸಿ ಆಯಾ ಮೂಲ ದೇವರನ್ನ ನಿಮ್ಮ ಕಡೆ ಒಲಿಸ್ಕೊಳ್ಬೇಕು. ಮನುಷ್ಯ ಅಂದ್ರೆ ಅವನ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇರತ್ತೆ. ನಿಮ್ಮ ಜೀವನದಲ್ಲಿ ಈ ರೀತಿ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ನೀವು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ತಪ್ಪುಗಳು, ಕರ್ಮಗಳು ಕಾರಣ ಆಗುತ್ತವೆ. ಆ ಕರ್ಮಗಳನ್ನ ನಾವು ಈ ಜನ್ಮದಲ್ಲಿ ಅನುಭವಿಸ್ಬೇಕಾಗುತ್ತೆ. ಆದ್ರೆ ನೀವು ಈ ಸಮಸ್ಯೆಗಳಿಂದ ಹೊರಬರಬೇಕು ಅಂತಂದ್ರೆ ಕೆಲವು ಉಪಾಯಗಳಿವೆ. ಮನೋಬಲದಿಂದ ಹೊರಬರಬಹುದು. ಜೀವನದಲ್ಲಿ ಸುಖ ದುಃಖ ಸಮಸ್ಯೆಗಳು ಬರೀ ನಿಮ್ಮ ಜೀವನದಲ್ಲಿ ಮಾತ್ರ ಇಲ್ಲ, ಇದು ಎಲ್ಲರ ಜೀವನದಲ್ಲೂ ಇರುತ್ತೆ. ಭಗವಾನ್ ಶ್ರೀಕೃಷ್ಣ ಮತ್ತು ಶ್ರೀರಾಮನ ಜೀವನದಲ್ಲೂ ಕೂಡ ಎಷ್ಟು ಕಷ್ಟಗಳಿದ್ವು ಅಂತ ನಿಮಗೇ ಗೊತ್ತಿದೆ. ಮನುಷ್ಯ ಜೀವನದಲ್ಲಿ ಕೆಲವು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಭಾರತೀಯ ಮಂತ್ರಶಾಸ್ತ್ರದಲ್ಲಿ ಕೆಲವು ಮಂತ್ರಗಳಿವೆ. ಅವುಗಳನ್ನ ಸರಿಯಾದ ರೀತಿಯಲ್ಲಿ ಬಳಸೋದ್ರಿಂದ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನ ಸುಲಭವಾಗಿ ತೊಡೆದು ಹಾಕಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬರೀ ಮೂರು ಅಕ್ಷರದ ಮಂತ್ರದಿಂದ ವಶೀಕರಣ ಹೇಗ್ ಮಾಡ್ಕೊಳ್ಳೋದು ಅನ್ನೋ ರಹಸ್ಯ ಈಗ ನಾವು ಹೇಳ್ತೀವಿ. ನಿಮಗೆ ನಿಮ್ಮ ಕೆಲಸದಲ್ಲಿ, ಮನೆಯಲ್ಲಿ ಗೌರವ ಸಿಗ್ತಾ ಇಲ್ಲ, ಮಕ್ಕಳು ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ, ಅಥವಾ ಬೇರೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ನೀವು ಈ ಮಂತ್ರನ ಉಪಯೋಗಿಸಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೋದು.
ನಿಮ್ಮ ರಾಶಿಯ ಪ್ರಕಾರ ಈ ಮಂತ್ರಗಳನ್ನ ಸರಿಯಾಗಿ ಪೂಜಿಸಿ ಜಪ ಮಾಡೋದ್ರಿಂದ ನಿಮ್ಮ ಕೆಲಸಗಳು ಸರಿಯಾಗಿ ನಡೆಯುತ್ತವೆ. ವಶೀಕರಣ ಮತ್ತು ಸಂಮೋಹನವನ್ನು ಯಾವುದೇ ದೇವರು ಅಥವಾ ದೇವಿಯನ್ನ ಪೂಜಿಸುವ ಮೂಲಕ ಮಾಡಲಾಗುತ್ತೆ. ನಿಮ್ ಹತ್ರ ಆ ಮಂತ್ರಶಕ್ತಿ ಇದ್ರೆ ನೀವದನ್ನ ಯಾರ ಮೇಲೆ ಮತ್ತು ಯಾವ ಕಾರಣಕ್ಕೆ ಮಂತ್ರ ಬಳಸ್ತಾ ಇದ್ದೀರಾ ಅಂತ ಗೊತ್ತಿರಬೇಕು. ಈಗ ನಿಮಗೆ ನಾವು ಐದು ತರಹದ ಸಂಮೋಹನ ವಶೀಕರಣದ ಉಪಾಯಗಳನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಮೊದಲನೇದಾಗಿ, ನಿಮಗೆ ನೌಕರಿಯಲ್ಲಿ ಅಥವಾ ಕೆಲಸದಲ್ಲಿ ಸಫಲತೆ ಸಿಗ್ತಾ ಇಲ್ಲ ಅಂತಂದ್ರೆ ಮತ್ತು ನಿಮ್ಮ ಬಾಸ್ ನಿಮ್ಮ ಮೇಲೆ ಯಾವಾಗ್ಲೂ ಕೋಪ ಮಾಡ್ಕೊಳ್ತಾ ಇದ್ರೆ, ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ನಿಮಗೆ ಸಫಲತೆ ಸಿಗ್ತಾ ಇಲ್ಲ ಅಂತಂದ್ರೆ ನೀವು ಮಹಾತ್ರಿಪುರ ಸುಂದರಿ ದೇವಿ ಮಂತ್ರ ತ್ರೀ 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 ಅನ್ನೋ ಈ ಮೂರು ಅಕ್ಷರದ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ ನೂರ ಎಂಟು ಬಾರಿ ಜಪ ಮಾಡಬೇಕು. ಮತ್ತು ನೀವು ಯಾವ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರ್ತೀರೋ ಆ ಕೆಲಸದ ಅರ್ಧ ಗಂಟೆ ಮುಂಚೆನೆ ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸ್ಬೇಕು. ನಂತರ ನೀವು ಕೆಲ್ಸಕ್ಕೆ ಹೋಗ್ಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮೇಲಧಿಕಾರಿಗಳು, ಬಾಸ್ ನಿಮ್ ಕಡೆಗೆ ಆಕರ್ಷಿತರಾಗ್ತಾರೆ ಮತ್ತು ನಿಮ್ಮ ಮಾತಿನ ಪ್ರಭಾವ ಅವ್ರ ಮೇಲೆ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಎರಡನೇದಾಗಿ, ಕೆಲವೊಮ್ಮೆ ಕೆಲವರು ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಹೆಚ್ಚು ಲಾಭ ಗಳಿಸ್ತಾರೆ, ಕೆಲವರು ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಲಾಭ ಸಿಗಲ್ಲ. ನಿಮಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಸಿಗಬೇಕು ಅಂತಂದ್ರೆ ಕಾಳಿ ಮಾತೆಯ ಈ ಮೂರು ಅಕ್ಷರದ ಮಂತ್ರ ಕ್ರೀಮ್ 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 ಅಂತ ನೂರ ಎಂಟು ಬಾರಿ ಬೆಳಗ್ಗೆ ಮತ್ತು ಸಂಜೆ ಜಪಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಅತಿ ಶೀಘ್ರದಲ್ಲಿ ನಿಮಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಸಿಗುತ್ತೆ ಮತ್ತು ಹೆಚ್ಚಿನ ಗ್ರಾಹಕರು ಬರೋದಕ್ಕೆ ಶುರು ಮಾಡ್ತಾರೆ. ಇನ್ನು ಮೂರನೇದಾಗಿ, ನೀವು ಶತ್ರುಗಳ ಕಾಟದಿಂದ ಬೇಸತ್ತಿದ್ರೆ ಅದಕ್ಕೆ ಹೆಚ್ಚಿನ ಹಣ ಸುರಿದು ಪೂಜೆ ಅಥವಾ ಶಾಂತಿ ಮಾಡಿಸೋ ಅಗತ್ಯ ಇಲ್ಲ. ಇದಕ್ಕೆ ಒಂದು ಸರಳ ಮಂತ್ರದಿಂದ ನೀವು ಮುಕ್ತಿ ಪಡಿಬಹುದು. ಈ ಮಂತ್ರ ಜಪ ಮಾಡೋದ್ರಿಂದ ಶೀಘ್ರವಾಗಿ ಶತ್ರುಗಳ ಕಾಟದಿಂದ ಪಾರಾಗ್ತೀರಾ. ಆ ಮಂತ್ರ ಯಾವುದು ಅಂತಂದ್ರೆ ಸ್ತ್ರೀ ಸ್ತ್ರೀ ಸ್ತ್ರೀ. ಈ ಮಂತ್ರವನ್ನ ನೂರ ಎಂಟು ಸಲ ಬೆಳಗ್ಗೆ ಅಥವಾ ಸಂಜೆ ಜಪ ಮಾಡೋದ್ರಿಂದ ನಿಮಗೆ ಖಂಡಿತವಾಗಿಯೂ ಪ್ರಯೋಜನ ಆಗುತ್ತೆ ಮತ್ತು ನಿಮ್ಮ ಶತ್ರುಗಳು ಮಿತ್ರರಾಗ್ತಾರೆ. ಹಾಗೇನೆ ನಾಲ್ಕನೇದು, ಕ್ಲೀಂ ಅನ್ನೋದು ಒಂದು ಶಕ್ತಿಶಾಲಿ ಮಂತ್ರ. ಇದನ್ನ ನೀವು ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸಿದ್ರೆ ಮಾತ್ರ ಫಲ ಸಿಗುತ್ತೆ, ಇಲ್ಲ ಅಂತಂದ್ರೆ ಆ ಮಂತ್ರ ನಿಮಗೇ ತಿರುಗ್ಬೀಳುತ್ತೆ. ಅದಕ್ಕೆ ಋಷಿಮುನಿಗಳು ಈ ಬೀಜ ಮಂತ್ರವನ್ನ ಗೌಪ್ಯವಾಗಿಡ್ತಾ ಇದ್ರು. ಗಾಯತ್ರಿ ಮಹಾವಿಜ್ಞಾನದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಕ್ಲೀಮ್ ಅನ್ನೋ ಈ ಬೀಜ ಮಂತ್ರದಿಂದ ವ್ಯಕ್ತಿಯನ್ನ ಸುಲಭವಾಗಿ ವಶೀಕರಣ ಮಾಡ್ಕೊಳ್ಬಹುದು. ಈ ಬೀಜ ಮಂತ್ರವನ್ನ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕಂಡುಹಿಡಿದಿದ್ದಾರೆ. ಆದ್ರಿಂದ ಈ ಮಂತ್ರವನ್ನ ಶ್ರದ್ಧಾಭಕ್ತಿಯಿಂದ ಜಪಿಸಿದ್ರೆ ಒಳ್ಳೆಯ ಫಲ ಖಂಡಿತ ಸಿಗುತ್ತೆ. ಕ್ಲೀಮ್ ಅನ್ನೋ ಈ ಬೀಜ ಮಂತ್ರವನ್ನ ನೀವು ನೂರ ಎಂಟು ಬಾರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರದ್ಧೆ ಭಕ್ತಿಯಿಂದ ಜಪಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಅತಿ ಶೀಘ್ರದಲ್ಲಿ ನಿಮ್ಮ ಎಲ್ಲಾ ತರಹದ ಕೆಲಸಗಳು ಆಗುತ್ತವೆ ಮತ್ತು ನೀವು ಅನ್ಕೊಂಡಿದ್ದನ್ನ ಪಡಿಬಹುದು.
ಹಾಗೇನೆ ಐದನೇದು, ಕೆಲವೊಮ್ಮೆ ಜೀವನದಲ್ಲಿ ಬಯಸಿದ್ದೆಲ್ಲವೂ ಸಿಗೋದಿಲ್ಲ. ಆಗ ನಮ್ಮ ಹಣೆ ಬರಹದ ವಿರುದ್ಧ ಹೋರಾಡಬೇಕಾಗುತ್ತೆ. ಅದರಲ್ಲೂ ಪ್ರೀತಿ ಪಾತ್ರರನ್ನ ಪಡೆಯುವ ವಿಷಯ ಬಂದಾಗಂತೂ ಅನೇಕ ಪ್ರಯತ್ನಗಳ ಹೊರತಾಗಿಯೂ ಪ್ರೀತಿ ಕೈಜಾರಿ ಹೋಗುತ್ತೆ. ಹೆಚ್ಚಾಗಿ ಮದುವೆಯ ನಂತರವೂ ಹೆಂಡತಿಗೆ ಗಂಡನ ಪ್ರೀತಿ ಸಿಗೋದಿಲ್ಲ. ಅದಕ್ಕೆ ಒಂದು ಸಣ್ಣ ಪರಿಹಾರವನ್ನ ತಂತ್ರಶಾಸ್ತ್ರದಲ್ಲಿ ಹೇಳಿದ್ದಾರೆ. ನೀವು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಈ ಒಂದು ಉಪಾಯವನ್ನ ಮಾಡಿ. ಏನು ಅಂತಂದ್ರೆ, ನೀವು ನೂರ ಎಂಟು ಎಸಳು ಬೆಳ್ಳುಳ್ಳಿಯನ್ನ ತಗೊಳ್ಳಿ, ಸಿಪ್ಪೆ ತೆಗೆದು ಕೆಂಪು ದಾರದಲ್ಲಿ ಕಟ್ಟಿ ಮಾಲೆ ಮಾಡಿಕೊಂಡು ಹಾಕೊಳ್ಳಿ. ನಂತರ ಏಕಾಂತ ಸ್ಥಳದಲ್ಲಿ ಕೂತು ಮಣ್ಣಿನ ದೀಪವನ್ನ ಬೆಳಗಿಸಿ. ನಂತರ ನಿಮಗೆ ಇಷ್ಟ ಆಗಿರೋ ಗಂಡು ಅಥವಾ ಹೆಣ್ಣಿನ ಹೆಸರನ್ನ ಧ್ಯಾನಿಸಿ ವಸನ್ಯ ಕುರುಂ ಭವಂತಿ ಸ್ವಾಹ ಅಂತ ನೂರ ಎಂಟು ಬಾರಿ ಈ ಮಂತ್ರವನ್ನ ಜಪಿಸ್ಬೇಕು. ಇದರಿಂದ ನೀವು ಇಷ್ಟಪಟ್ಟಿರೋರು ನಿಮ್ಮವರಾಗ್ತಾರೆ. ವೀಕ್ಷಕರೇ, ಒಂದು ವಿಶೇಷ ಗಮನ ನಿಮಗೆ, ಈ ಎಲ್ಲ ಮಂತ್ರಗಳನ್ನು ಒಳ್ಳೆ ಕೆಲಸಕ್ಕೆ ಉಪಯೋಗಿಸಿ. ಇದರಿಂದ ನಿಮಗೆ ಲಾಭ ಸಿಗುತ್ತೆ. ಈ ಮಂತ್ರಗಳನ್ನ ಕೆಟ್ಟ ಉದ್ದೇಶಗಳಿಗೆ ಬಳಸಬೇಡಿ.